ಸಿದ್ದರಾಮಯ್ಯ ಅಭಿಮಾನಿಗಳ ಬಳಗ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಶೋಷಿತ ಸಮುದಾಯಗಳ ಒಕ್ಕೂಟವು ಸೋಮವಾರ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಲಾಭವನದಿಂದ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿವರೆಗೆ ಕೇಂದ್ರ ಬಿಜೆಪಿ ಸರ್ಕಾರ ರಾಜಭವನ ದುರ್ಬಳಕೆ ಖಂಡಿಸಿ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು, ಅಹಿಂದ ನಾಯಕರು ಮತ್ತು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮಾಜಿ ಮೇಯರ್ ದಾನಪ್ಪ ಕಬ್ಬೇರ ಅವರು ಕೋರಿದ್ದಾರೆ.
ನಾನು ದಾನಪ್ಪ ಕಬ್ಬೇರ್, ಮಾಜಿ ಮಹಾಪೌರ ಮತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಶೋಷಿತ ಸಮುದಾಯಗಳ ಒಕ್ಕೂಟ ಕರ್ನಾಟಕ ಇದರ ಸದಸ್ಯನಾಗಿ ಇವತ್ತು ನಾನು ಧಾರವಾಡ ನಗರದ ಎಲ್ಲ ಸಿದ್ದರಾಮಯ್ಯ ಅಭಿಮಾನಿ ಬಳಗ ಮತ್ತು ಕರ್ನಾಟಕ ಶೋಷಿತ ಸಮುದಾಯಗಳ ಅಹಿಂದ ವರ್ಗಗಳ ಜನತೆಯಲ್ಲಿ ಅಪ್- ಮತ್ತು ಅಪೀಲ್ ಮಾಡೋದೇನಂತಂದ್ರೆ, ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹತ್ತೂವರೆ ಗಂಟೆಗೆ ಕಲಾಭವನದಿಂದ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮೆರವಣಿಗೆ ಮುಖಾಂತರ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರು ಕೂಡ್ಕೊಂಡು ಸಿದ್ದರಾಮಯ್ಯವರ ಮೇಲೆ ಈ ಒಂದು ಮೂಡಾ ಕೇಸ್ ಹಗರಣದಲ್ಲಿ ಆ, ಯಾರೋ ಒಬ್ಬ ದೂರುದಾರ ದೂರು ಕೊಟ್ಟಾನ ಅಂತ ತಿಳ್ಕೊಂಡು ಅದನ್ನು ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಲಿಕ್ಕೆ ಬಿ ಜೆ ಪಿ ಸರ್ಕಾರ ರಾಜ್ಯಪಾಲರ ಮುಖಾಂತರ ಏನು ಪ್ರಯತ್ನ ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ನಾವು ಐದನೇ ತಾರೀಕಿಗೆ ಹತ್ತೂವರೆ ಗಂಟೆಗೆ ಕಲಾಭವನದಿಂದ ಮೆರವಣಿಗೆ ಹೋಗ್ತಾ ಇದೆ. ಅದಕ್ಕೆ ಆ ಸಂದರ್ಭದಲ್ಲಿ ಎಲ್ಲ ಧಾರವಾಡ ಶಹರದ ಶೋಷಿತ ಜನಾಂಗ, ಸಿದ್ದರಾಮಯ್ಯ ಅವರ ಅಭಿಮಾನಿ ಬಳಗ ಸೇರಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡೋದಿದೆ. ಅದಕ್ಕೆ ತ ಎಲ್ಲರೂ ದಯವಿಟ್ಟು ಅವತ್ತಿನ ದಿವಸ ಕಲಾಭವನಕ್ಕೆ ಆಗಮಿಸಬೇಕಂತ ತಿಳ್ಕೊಂಡು ನಾನು ತಮ್ಮೆಲ್ಲರಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇನೆ.